ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ನೀವು ವೆಯ್ಟ್ ಮಾಡ್ತಾ ಇದ್ದೀರಿ ಅನ್ಸುತ್ತೆ, ಸೊ ನಾನು ಆಗಲೇ ಬಂದಾಯಿತು. ಹಾಗಿದ್ರೆ ಇವತ್ತು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ? ಓಕೆ, ಇವತ್ತು ನಾವು ಬೆಟ್ಟದ ನೆಲ್ಲಿಕಾಯಿ ಬಗ್ಗೆ ತಿಳ್ಕೊಳ್ಳೋಣ. ಆಗ್ಲಿಂದಾನೂ ಗೊತ್ತು, ನಮ್ಮ ಇಂಡಿಯನ್ ಟ್ರೆಡಿಷನಲ್ಲಿ ತುಳಸಿ ಹಬ್ಬಕ್ಕೆ ಬೆಟ್ಟದ ನೆಲ್ಲಿಕಾಯನ್ನು ಬಳಸ್ತೀವಿ. ತುಳಸಿಗೆ ಮತ್ತು ಬೆಟ್ಟದ ನೆಲ್ಲಿಕಾಯಿ ಎರಡಕ್ಕೂ ಪೂಜೆ ಮಾಡ್ತೀವಿ, ಹಬ್ಬದಲ್ಲಿ ಮಾತ್ರ ಬಳಸ್ತೀವಿ. ಸೊ ಅದನ್ನು ತಿಂದರೆ ಏನೇನು ಉಪಯೋಗ ಇದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಬೆಟ್ಟದ ನೆಲ್ಲಿಕಾಯಲ್ಲಿ ಹೆಚ್ಚಾಗಿ ಎಲ್ಲ ರೀತಿಯ ಪೋಷಕಾಂಶಗಳಿರುತ್ತೆ. ಅದರಲ್ಲೂ ಕೂಡ ತುಂಬಾ ಹೆಲ್ತ್ಗೆ ಬೇಕಾಗಿರುವಂಥ ಪೋಷಕಾಂಶಗಳು. ನಾವು ಹೆಲ್ದಿಯಾಗಿರಬೇಕು ಅಂತಂದರೆ ಅದನ್ನು ತಿನ್ನಲೇಬೇಕಾಗುತ್ತೆ. ಸ್ವಲ್ಪ ಹಿಂಸೆ ಅನಿಸ್ಬಹುದು, ಆದರೂ ಕೂಡ ಅದು ತುಂಬಾ ಒಳ್ಳೆಯದು, ತಿನ್ನೋದಕ್ಕೆ ಟ್ರೈ ಮಾಡಿ, ಓಕೆನಾ? ಇವಾಗ ಹೇಳಿದ್ರೆ 100% ತಿಂತೀರಾ, ಅದಂತೂ ಕನ್ಫರ್ಮ್. ಆದರೂ ಒಂದು ಬಾರಿ ಇನ್ಫಾರ್ಮೇಷನ್ ಕೊಟ್ಟೆ ಅಷ್ಟೇ, ಓಕೆನಾ? ಹಾಗಿದ್ರೆ ಯಾವ ಯಾವ ಗುಣಲಕ್ಷಣಗಳಿವೆ, ಅದನ್ನು ಹೇಗೆ ತಿನ್ನಬೇಕು, ಯಾವ ರೀತಿ ಅದನ್ನು ತಿಂದರೆ ಮತ್ತು ಅದರಿಂದ ಸಿಗುವಂತಹ ಉಪಯೋಗಗಳನ್ನು ಹೇಗೆ ಬಳಸ್ಕೋಬೇಕು ಅಂತ ಹೇಳೋದಾದರೆ, ಮೊದಲನೇದಾಗಿ ಏನು ಉಪಯೋಗ ಅಂತ ಹೇಳೋದಾದರೆ, ಬೆಟ್ಟದ ನೆಲ್ಲಿಕಾಯಲ್ಲಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಸಿ ಇರುತ್ತೆ. ವಿಟಮಿನ್ ಸಿ ಮುಖ್ಯವಾಗಿ ಬೇಕಾಗಿರೋದೇ ನಮ್ಮ ಸ್ಕಿನ್ಗೆ ಮತ್ತು ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಎಲ್ಲ ರೀತಿಯ ವಿಟಮಿನ್ಸು ಬೇಕು, ಆದರೆ ರಿಚ್ ಆಗಿರುವಂತಹ ವಿಟಮಿನ್ ಸಿ ಇದರಲ್ಲಿ, ಓಕೆನಾ? ಬೆಟ್ಟದ ನೆಲ್ಲಿಕಾಯಿ ವಿಟಮಿನ್ ಸಿ ಹೆಚ್ಚಾಗಿ ಇರೋದ್ರಿಂದ ಕಿತ್ತಳೆ ರಸಕ್ಕಿಂತ, ಅಂದರೆ ಆರೆಂಜ್ ಜ್ಯೂಸ್ಗಿಂತ ಹೆಚ್ಚಿನ ಪ್ರಮಾಣದ ಏನಿದು ಶಾಖ ಮತ್ತು ಅಂದರೆ ಹೀಟ್ ಆಗುತ್ತೆ ಬಾಡಿ, ಮತ್ತು ನಾವು ಹೆಲ್ದಿಯಾಗಿರೋದಕ್ಕೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಬಹುದು. ಉಪಯೋಗ ಏನು ಅಂತ ಹೇಳೋದಾದರೆ, ನಮ್ಮ ಸ್ಕಿನ್ ಕೇರ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಿದೆ ಅಲ್ವಾ. ವಿಟಮಿನ್ ಸಿ ಹೆಚ್ಚಾಗಿ ಬೇಕಾಗಿರೋದೇ ನಮ್ಮ ಸ್ಕಿನ್ಗೆ. ಸೊ ವಿಟಮಿನ್ ಸಿ ಹೆಚ್ಚಾಗಿ ಸ್ಕಿನ್ ಕೇರಿಗೆ ಉಪಯುಕ್ತ ಆಗುತ್ತೆ ಅಂತಂದರೆ, ಬಿಸಿಲಿನಿಂದ ಆಗುವಂತಹ ನಮ್ಮ tan, what is that called, ಬಿಸಿಲಿನ ಶಾಖ ಅಥವಾ ಬಿಸಿಲಿನ ರೇಖೆಗಳು ನಮ್ಮ ದೇಹದ ಮೇಲೆ ಬಿದ್ದಾಗ ಆಗುವಂತಹ ಟ್ಯಾನನ್ನು ರಿಮೂವ್ ಮಾಡೋದಕ್ಕೆ ಆಗಲಿ ಅಥವಾ ಆ ಶಾಖವನ್ನು ತಡೆಯೋದಕ್ಕಾಗಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಟಮಿನ್ ಸಿ ಅಂಶ ಈ ಬೆಟ್ಟದ ನೆಲ್ಲಿಕಾಯಲ್ಲಿದೆ. ಸೊ ಹೆಚ್ಚಾಗಿ ನಾವು ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದ ನಮ್ಮ ಸ್ಕಿನ್ ಕೇರ್ ಮಾಡ್ಕೋಬಹುದು ಮತ್ತು ವಿಟಮಿನ್ ಸಿ ಎನ್ರಿಚ್ ಆಗಿರೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇವೆರಡು ಫಸ್ಟ್ 2 ಪಾಯಿಂಟ್ಸ್. ಆದರೆ ನೆಕ್ಸ್ಟ್ ಉಪಯೋಗ ಏನು ಅಂತ ಹೇಳೋಕ್ಕೂ ಮುಂಚೆ, ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಬಂದು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಓಕೆನಾ? ಇನ್ನು ರಕ್ತದ ಶುದ್ಧೀಕರಣ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಬ್ಲಡ್ ಸರ್ಕ್ಯುಲೇಷನ್ ಅಥವಾ ಬ್ಲಡ್ ಪ್ಯೂರಿಫಿಕೇಷನ್ ಚೆನ್ನಾಗಾಗ್ತಾ ಇದೆ ಅಂತಂದರೆ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ, ಹೆಲ್ದಿಯಾಗಿರಬಹುದು. ಮತ್ತು ಕೆಲವೊಂದು ಪ್ರಾಬ್ಲಮ್ಗಳಾಗುತ್ತೆ, ಬ್ಲಡ್ನಿಂದ ಆಗಿರ್ಬೋದು ಅಥವಾ ಬ್ಲಡ್ ಪಂಪಿಂಗಿಂದ ಆಗಿರಬಹುದು. ಸೊ ಅದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಬೆಟ್ಟದ ನೆಲ್ಲಿಕಾಯನ್ನು ಹೇಗೆ ಬಳಸಬೇಕು ರಕ್ತದ ಶುದ್ಧೀಕರಣ ಮಾಡೋದಕ್ಕೆ ಅಂತ ಹೇಳೋದಾದರೆ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಜಬ್ಬಿ ಇಲ್ಲ ಅಂತಂದರೆ ನೀವು ಅದನ್ನು ಕಟ್ ಮಾಡಿ ಗ್ರೈಂಡ್ ಮಾಡ್ಕೋತೀನಿ ಅಂದರೂ ಪರವಾಗಿಲ್ಲ. ರಸ ತೆಗಿಬೇಕು. ಅದರ ರಸ ತೆಗೆದ್ಬಿಟ್ಟು ಅದಕ್ಕೆ ಜೇನುತುಪ್ಪ ಮಿಕ್ಸ್ ಮಾಡಿ ಕುಡಿಬೇಕು. ಸ್ವಲ್ಪ ಒಂದೊಂದು ಸ್ಪೂನ್ ಅಷ್ಟಾದರೂ ನೀವು ಮಾಡಿಕೊಂಡು ಕುಡಿತಾ ಬಂದರೆ ಜೇನುತುಪ್ಪ ನಮ್ಮ ಹೆಲ್ತನ್ನು ಕಾಪಾಡೋದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಹೆಚ್ಚಾಗಿ ಇರುತ್ತೆ. ಸೊ ಎರಡನ್ನೂ ಮಿಕ್ಸ್ ಮಾಡಿ ತಗೊಳ್ಳೋದ್ರಿಂದ ಅದು ರಕ್ತದಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆ್ಯಸಿಡಿಟಿ ಸಮಸ್ಯೆ ಇದ್ದರೆ ಕಾಮನಾಗಿ ಈಗ ಎಲ್ಲರಲ್ಲೂ ಕಾಣಿಸ್ಕೊಳ್ತಾ ಇರೋದೇ ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತು ಆ್ಯಸಿಡಿಟಿ. ಸೊ ಯಾರನ್ನ ಕೇಳಿದ್ರೂ ಸ್ವಲ್ಪ ಊಟ ಮಾಡಿ ಅಂತಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾರೆ. So street food, hotel food, ಕೆಲಸದ ಪ್ರೆಷರ್ನಲ್ಲಿ ಸಿಕ್ಕಿದ್ದನ್ನೆಲ್ಲ ತಿಂದ್ಬಿಟ್ಟಿರ್ತೀವಿ. ಅಡುಗೆ ಮಾಡೋಕ್ಕಾಗಲ್ಲ ಅಂತ ಆನ್ಲೈನಲ್ಲಿ ಫುಡ್ ಆರ್ಡರ್ ಮಾಡ್ತೀವಿ. ಸೊ ಈ ಥರ ಫುಡ್ಡೆಲ್ಲ ತಿಂದು ತಿಂದು ಆ್ಯಸಿಡಿಟಿ ಬಂದೇ ಬರುತ್ತೆ. ಇಲ್ಲ ಕೆಲವೊಬ್ಬರಿಗೆ ಟೈಮಿಗೆ ಕರೆಕ್ಟಾಗಿ ಊಟ ಮಾಡೋದಕ್ಕಾಗಲ್ಲ. ಆಫೀಸ್ 9 ಗಂಟೆಗೆ ಇರುತ್ತೆ ಅಂತಂದರೆ ಬ್ಯಾಂಗ್ಳೂರಲ್ಲಿರೋ ಪಾಪ 6-7ಗೆಲ್ಲ ಎದ್ದು ಹೊರಡ್ತಾರೆ. ತಿಂಡಿ ತಿನ್ನೋಕ್ಕೆ ಟೈಮ್ ಇರೋದಿಲ್ಲ, ಊಟ ಮಾಡೋದಕ್ಕೆ ಟೈಮ್ ಇರೋದಿಲ್ಲ. ಕರೆಕ್ಟ್ ಟೈಮ್ ಊಟ ಮಾಡಿಲ್ಲ ಅಂತಂದರೆ ಆ್ಯಸಿಡಿಟಿ ಬಂದೇ ಬರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಸ್ಟಾರ್ಟ್ ಆಗೇ ಬಿಡುತ್ತೆ. ಒಂದು ಬಾರಿ ಗ್ಯಾಸ್ಟ್ರಿಕ್ ಬಂತು ಅಂದರೆ ಅದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬಾ ಕಷ್ಟ. ಒಂದರಿಂದ ಇನ್ನೊಂದು, ಇನ್ನೊಂದರಿಂದ ಮತ್ತೊಂದು ಅಂತ ಒಂದೊಂದೇ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಬರೋದಕ್ಕೂ ಮುಂಚೆನೇ ನಾವು ಅದನ್ನು ಓಡಿಸ್ಬಿಡೋಣ, ಓಕೆನಾ? ಬೆಟ್ಟದ ನೆಲ್ಲಿಕಾಯನ್ನು ಅದಕ್ಕೆ ಆ್ಯಸಿಡಿಟಿಗೂ ಕೂಡ ತುಂಬಾ ಬೆಸ್ಟ್ ಮೆಡಿಸನ್ ಅಂತಲೇ ಹೇಳಬಹುದು. ಈ ಏನಿದು ಬೆಟ್ಟದ ನೆಲ್ಲಿಕಾಯಿ ಮತ್ತು ಜೇನುತುಪ್ಪವನ್ನು ಎರಡು ಮಿಕ್ಸ್ ಮಾಡಿ ರಸಕ್ಕೆ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಆ್ಯಸಿಡಿಟಿ ಅವಾಯ್ಡ್ ಆಗುತ್ತೆ. ಇನ್ನು ದೇಹದ ಟೆಂಪ್ರೇಚರನ್ನು ಕಂಟ್ರೋಲ್ಡಲ್ಲಿ ಇಡೋದಕ್ಕೆ, ಒಂದು ಲೆವೆಲಿಗೆ ತರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಆ ಜ್ಯೂಸನ್ನು ಕುಡಿಬೇಕಾಗತ್ತೆ. ಯಾವುದ್ರದನ್ನು? ಬೆಟ್ಟದ ನೆಲ್ಲಿಕಾಯಿ ರಸವನ್ನು ಕುಡಿಯೋದು ತುಂಬಾ ಉಪಯುಕ್ತ ಅಂತ ಹೇಳ್ಬೋದು. ಏಕೆ ಅಂತಂದರೆ ಅದು ನಮ್ಮ ಬಾಡಿಯ ಟೆಂಪ್ರೇಚರನ್ನು ಲೆವೆಲ್ ಆಗಿಡೋದಕ್ಕೆ ಅಥವಾ ಶೀತ ಆಗಿದ್ದರೆ ಅದನ್ನು ಕಂಟ್ರೋಲ್ಡ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಆಗಲೇ ಹೇಳಿದಾಗೆ ವಿಟಮಿನ್ ಸಿ ಎನ್ರಿಚ್ ಆಗಿರೋದ್ರಿಂದ ಚರ್ಮದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಯಾವುದೇ ರೀತಿಯ ಅಲರ್ಜಿ ಸಮಸ್ಯೆ ಆಗಿರಬಹುದು, ಮತ್ತು ಇಚ್ಚಸ್ ಆಗಿರಬಹುದು, ಅಥವಾ ಕೆಂಪಗಾಗೋದು, ಕೆಲವೊಬ್ಬರಿಗೆ ಸ್ಕಿನ್ ಪ್ರಾಬ್ಲಮ್ಸ್ ಆಗಿ ಕೆಂಪು ಕೆಂಪಿಗೆ ಮಾರ್ಕ್ಗಳಾಗಿರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬಹುದು. ಸೂರ್ಯನ ಕಿರಣದಿಂದ ನಮ್ಮ ಸ್ಕಿನ್ನನ್ನು ರಕ್ಷಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. UV rays, ಅದರಲ್ಲೂ ಕೂಡ UV ರೇಸನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದಲ್ಲದೆ ನೆಕ್ಸ್ಟ್ ಉಪಯೋಗ ಏನು? ಈ ಬೆಟ್ಟದ ನೆಲ್ಲಿಕಾಯನ್ನು ಬಳಸೋದ್ರಿಂದ ನಮಗೆ ಮತ್ತು ನಮ್ಮ ದೇಹಕ್ಕೆ ಏನು ಉಪಯೋಗ ಇದೆ ಅಂತ ಹೇಳೋದಾದರೆ, ನಮ್ಮ ವಯಸ್ಸನ್ನು ಇನ್ಕ್ರೀಸ್ ಮಾಡೋದಕ್ಕೆ, ಅಂದರೆ ಆರೋಗ್ಯವಾಗಿದ್ದಷ್ಟು ನಾವು ತುಂಬ ವರ್ಷ ಚೆನ್ನಾಗಿರ್ತೀವಿ ಅಂತ ಹೇಳಿದೆ ಅಲ್ವಾ. ಸೊ ವಯಸ್ಸನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹೇಗೆ ಅಂತ ಹೇಳೋದಾದರೆ, ಈ ಬೆಟ್ಟದ ನೆಲ್ಲಿಕಾಯಿ ರಸವನ್ನು ಪ್ರತಿನಿತ್ಯ ಕುಡಿತಾ ಬಂದರೆ ಅದರಲ್ಲಿರುವಂತಹ ಪೋಷಕಾಂಶಗಳು 80% ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ 80% ಜಾಸ್ತಿ ಇರುತ್ತೆ. ಸೊ ನಾವು ಹೆಚ್ಚಾಗಿ ಕುಡಿತಾ ಬಂದರೆ ಎಲ್ಲ ರೀತಿಯ ಪೌಷ್ಟಿಕಾಂಶಗಳು, ಫಾರ್ ಎಕ್ಸಾಂಪಲ್ ವಿಟಮಿನ್ಸ್ ಆಗಿರ್ಬೋದು, ಪ್ರೋಟೀನ್ಸ್ ಆಗಿರ್ಬೋದು, ಮೆಗ್ನೀಷಿಯಮ್, ಪೊಟ್ಯಾಷಿಯಮ್, ಕಬ್ಬಿಣಾಂಶ, ಖನಿಜಾಂಶ, ಎಲ್ಲ ರೀತಿಯ ಪೋಷಕಾಂಶಗಳು ಇದರಲ್ಲಿ ಇರೋದ್ರಿಂದ ಪ್ರತಿನಿತ್ಯ ಒಂದೊಂದು ಸಿಪ್ಪಾದ್ರೂ ನೀವು ಕುಡಿತಾ ಬಂದರೆ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿತಾ ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇದಲ್ಲದೆ ನಾವು ತುಂಬ ಇಷ್ಟಪಡುವಂತಹ ನಮ್ಮ ಸ್ಕಿನ್, ಮುಖದ ಚರ್ಮ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಸೊ ಅದ್ರ ಬಗ್ಗೆನೂ ಸ್ವಲ್ಪ ಟೈಮ್ ಕೊಡಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ. ಸೊ ಅದಕ್ಕೂ ಕೂಡ ಹೊಳೆವ ತ್ವಚೆಯನ್ನು ಪಡಿಬೇಕು ಅಂತಂದರೆ ನೀವು ಬೆಟ್ಟದ ನೆಲ್ಲಿಕಾಯನ್ನು ಬಳಸಬೇಕಾಗತ್ತೆ.
ಸೊ ಸಿಂಪಲ್, ಹೇಗೆ ಅಂತಂದರೆ ಪ್ರತಿನಿತ್ಯ ಬೆಳಗ್ಗೆ ಎದ್ದಿದ ತಕ್ಷಣ ಏನಿದು ಬೆಟ್ಟದ ನೆಲ್ಲಿಕಾಯಿ ರಸ ಮತ್ತು ಜೇನುತುಪ್ಪನ ಮಿಕ್ಸ್ ಮಾಡಿ ಕುಡಿಯೋದು ಅಷ್ಟೇ ಕೆಲಸ, ಇನ್ನೇನು ಇಲ್ಲ. ನಿಮ್ಮ ಸ್ಕಿನ್ ಗ್ಲೋ ಆಗಿರುತ್ತೆ, ಯಾವುದೇ ಪಿಂಪಲ್ ಇರೋಲ್ಲ, ಪಿಂಪಲ್ ಮಾರ್ಕ್ಸ್ ಕೂಡ ಬರೋದಿಲ್ಲ. ಓಕೆನಾ? ಇನ್ನು ಬೆಟ್ಟದ ನೆಲ್ಲಿಕಾಯಲ್ಲಿ ಹೆಚ್ಚಿನ ಪ್ರಮಾಣದ ಕ್ಯಾಲ್ಶಿಯಂ ಅಂಶ ಇರುತ್ತೆ. ಸೊ ಕ್ಯಾಲ್ಶಿಯಂ ಕೊರತೆ ಏನಾದರೂ ಇದ್ದರೆ, ಬೋನ್ಸ್ಗೆ ಅಥವಾ ಹಲ್ಲಿನ ಸಮಸ್ಯೆ ಏನಾದರೂ ಕಾಣಿಸ್ಕೊಂಡಿದ್ರೆ ನೀವು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿಯೋದು ಉತ್ತಮ ಅಂತ ಹೇಳ್ಬೋದು. ಇದಲ್ಲದೆ ನಮ್ಮ ಮುಖದಲ್ಲಿ ಕಾಣಿಸ್ಕೊಳ್ಳುವಂತಹ ಕಲೆ ಆಗಿರಬಹುದು, ಮಾರ್ಕ್ಸ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ ಆಗಿರಬಹುದು, ಸೊ ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೂ ಕೂಡ ಬೆಟ್ಟದ ನೆಲ್ಲಿಕಾಯಿನ ಬಳಸ್ಕೋಬಹುದು. ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಡ್ಬೇಕಾಗತ್ತೆ ಅಷ್ಟೇ, ಏನು ಅಂತಂತ ಹೇಳೋದಾದರೆ, ಬೆಟ್ಟದ ನೆಲ್ಲಿಕಾಯನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಸ್ವಲ್ಪ ನೀರನ್ನು ಹಾಕ್ಬೋದು. ಒಂದು ಪೇಸ್ಟ್ ಥರ ರೆಡಿ ಮಾಡ್ಕೊಳ್ಳಿ, ಕೈಗೆ ಸಿಗಬೇಕು ಆ ಥರ. ಅದನ್ನು ರೆಡಿ ಮಾಡಿಕೊಂಡು ಫೇಸ್ನ ಬಿಸಿನೀರಲ್ಲಿ ವಾಶ್ ಮಾಡಬೇಕು. ಮೀಡಿಯಮ್ ಆಗಿರ್ಬೇಕು, ಜಾಸ್ತಿ ಬಿಸಿ ತೊಗೋಬೇಡಿ, ಪೋರಸ್ ಎಲ್ಲ ಓಪನ್ ಆಗುತ್ತೆ. ಸೊ ಕೊಳೆ ಏನಾದರೂ ಇದ್ದರೆ ಅದನ್ನು ರಿಮೂವ್ ಮಾಡೋದಕ್ಕಷ್ಟೇ ಬಿಸಿನೀರನ್ನು ಬಳಸಬೇಕು. ಪೋರಸ್ ಓಪನ್ ಆದಾಗ ಕೊಳೆ ಆಚೆ ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ತಗೊಂಡು ಆ ಪೇಸ್ಟನ್ನು ಫೇಸ್ಗೆ ಅಪ್ಲೈ ಮಾಡಿ ಒಂದು 2 ಮಿನಿಟ್ಸ್ ಮಸಾಜ್ ಕೊಡಿ ಅಪ್ವರ್ಡ್ಸ್. ಚೆನ್ನಾಗಿ ಮಸಾಜ್ ಕೊಟ್ಟಾದಮೇಲೆ ಒಂದು 10 to 15 minutes ಹಾಗೆ ಬಿಟ್ಬಿಡಿ. ಬಿಟ್ಟಾದಮೇಲೆ ತಣ್ಣೀರಿನಲ್ಲಿ ವಾಶ್ ಮಾಡಿದ್ರೆ ನಿಮಗೆ ಇನ್ಸ್ಟೆಂಟಾಗಿ ಗ್ಲೋನು ಸಿಗುತ್ತೆ ಮತ್ತು ನಿಮ್ಮ ಸ್ಕಿನ್ ಕೇರು ಮಾಡ್ಕೋಬಹುದು. ಮೊಡವೆ ಕೂಡ ಅವಾಯ್ಡ್ ಆಗುತ್ತೆ. ಮಾರ್ಕ್ಸ್ ಏನಾದರೂ ಇದ್ದರೆ ಅದನ್ನು ಮಾರ್ಕ್ಸನ್ನು ರಿಮೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳಬಹುದು. ಇನ್ನು ಉದ್ದವಾದ ಕೂದಲು ಬೇಕಂತ ಇದ್ದರೆ ನೀವು ಈ ಏನಿದು ಬೆಟ್ಟದ ನೆಲ್ಲಿಕಾಯಿನ ತಿನ್ನಲೇಬೇಕಾಗತ್ತೆ. ಅಥವಾ ಬೆಟ್ಟದ ನೆಲ್ಲಿಕಾಯಿಯ ಪುಡಿಯನ್ನು ಬಳಸಿದ್ರೆ ಹೇಗೆ ಬಳಸ್ಕೋಬಹುದು ಮತ್ತು ಅದನ್ನು ಬಳಸಿದ್ರೆ ನಮಗೆ ಉಪಯೋಗ ಸಿಗುತ್ತೆ ಹೇಗಪ್ಪ ಅಂತ ಹೇಳೋದಾದರೆ, ಬೆಟ್ಟದ ನೆಲ್ಲಿಕಾಯಿ ಪುಡಿಯನ್ನು ತಗೊಳ್ಳಿ ಸ್ವಲ್ಪ, ಅದ್ರ ಜೊತೆಗೆ ನಿಂಬೆ ರಸನ ಮಿಕ್ಸ್ ಮಾಡಿ ನೆತ್ತಿಗೆ ಹಚ್ಚಬೇಕು. ನೆತ್ತಿಗೆ ಹಚ್ಚಿ ಒಂದು 20 to 30 minutes ಹಾಗೆ ಬಿಟ್ಬಿಡಿ. ಬಿಟ್ಟಾದಮೇಲೆ ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡಿದ್ರೆ ಒಳ್ಳೆ ಕೂದಲು ಬೆಳೆಯುತ್ತೆ. ಮತ್ತು ಏನಾದರೂ ಏನು ವೀಕ್ ಆಗಿರುವಂಥ ಕೂದಲುಗಳು ಉದುರೋಗುತ್ತೆ. ಸೊ ಭಯ ಪಡಬೇಡಿ ಹೇರ್ ಫಾಲ್ ಆಗ್ತಾ ಇದೆ ಅಂತ. ಕೂದಲು ಹೋದ್ಮೇಲೆ ನಾವು ಹೊಸ ಕೂದಲು ಹುಟ್ಟೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಉದ್ದವಾದ ಕೂದಲು, ದಪ್ಪಗಿರುವಂತಹ ಕೂದಲು, ಕಪ್ಪಗಿರುವಂತಹ ಕೂದಲನ್ನು ಕೂಡ ನೀವು ಪಡಿಬೋದು. ಅಲ್ಲದೆ ಬೆಟ್ಟದ ನೆಲ್ಲಿಕಾಯನ್ನು ಬಳಸೋದ್ರಿಂದ ಏನು ಉಪಯೋಗ ಇದೆ ಅಂತ ಹೇಳೋದಾದರೆ, ಮೂತ್ರದ ಸೋಂಕು ಏನಾದರೂ ಇದ್ದರೆ ಅದನ್ನು ನಿವಾರಣೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಅದಲ್ಲದೆ ಪ್ರತಿನಿತ್ಯ 2 ಬಾರಿ ಈ ಬೆಟ್ಟದ ನೆಲ್ಲಿಕಾಯಿ ರಸವನ್ನು ಕುಡಿಯೋದ್ರಿಂದ ಮೂತ್ರಪಿಂಡದಲ್ಲಿ ಏನಾದರೂ ಕಲ್ಲು ಕಾಣಿಸ್ಕೊಂಡಿದ್ರೆ ಅದನ್ನು ಕೂಡ ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಹೆಚ್ಚಾಗಿ ಬೆಟ್ಟದ ನೆಲ್ಲಿಕಾಯನ್ನು ತಿನ್ನೋದ್ರಿಂದ ಪ್ರತಿನಿತ್ಯ ಅಟ್ಲೀಸ್ಟ್ ಒಂದನ್ನಾದರೂ ತಿನ್ನಿ, ಇಲ್ಲಾಂದರೆ ರಸ ಮಾಡಿ 2 ಬಾರಿ ಕುಡಿಯೋದು ತುಂಬಾ ಉತ್ತಮ ಅಂತ ಹೇಳ್ಬೋದು. ಕೆಂಪು ರಕ್ತ ಕಣಗಳನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ರೆಡ್ ಬ್ಲಡ್ ಸೆಲ್ಸನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಪ್ರತಿನಿತ್ಯ 2 ಬಾರಿನಾದ್ರೂ ನೀವು ಅದು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಮತ್ತು ಸಂಜೆ 2 ಬಾರಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಒಂದು ಚೂರು ಮಾಡಿಕೊಂಡು ಕುಡಿಯೋದ್ರಿಂದ ಏನು ಟೈಮ್ ಏನು ವೇಸ್ಟ್ ಆಗಲ್ಲ, ಮತ್ತು ಹೆಲ್ತ್ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ, ನಮ್ಮ ಹೆಲ್ತ್ಗೋಸ್ಕರ ಅಲ್ವಾ ನಾವು ಇಷ್ಟೆಲ್ಲ ರಿಸ್ಕ್ ತೊಗೊಂಡು ಇಷ್ಟೆಲ್ಲ ಮಾಡ್ತಾ ಇರೋದು. ಸೊ 2 ಬಾರಿ ಕುಡಿಯೋದು ಉತ್ತಮ ಅಂತ ಹೇಳ್ಬಹುದು. ಮಧುಮೇಹವನ್ನು ಕಂಟ್ರೋಲ್ಗೆ ತರೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಟೈಪ್ 2 ಮಧುಮೇಹ ಇರೋರು ಇದನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಮತ್ತು ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಬೆಟ್ಟದ ನೆಲ್ಲಿಕಾಯಿ. ಸೊ ಪ್ರತಿನಿತ್ಯ ಬೆಟ್ಟದ ನೆಲ್ಲಿಕಾಯಿಯನ್ನು ತಿನ್ನೋದ್ರಿಂದ ವಿಟಮಿನ್ ಎ ಮತ್ತು ವಿಟಮಿನ್ ಬಿ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಅದನ್ನು ಕೂಡ ನೀವು ಗ್ರ್ಯಾಬ್ ಮಾಡಿದ ಹಾಗಾಗುತ್ತೆ. ಮತ್ತು ಕಣ್ಣಿನ ಆರೋಗ್ಯವನ್ನು ಮತ್ತು ದೃಷ್ಟಿಯನ್ನು ಹೆಚ್ಚು ದಿನ ನೋಡ್ಕೋಬಹುದು, ಚೆನ್ನಾಗಿರುತ್ತೆ. ಓಕೆನಾ? ಇನ್ನು ಸಂಧಿವಾತ ಇದ್ರೂ ಕೂಡ ಬೆಟ್ಟದ ನೆಲ್ಲಿಕಾಯಿಯನ್ನು ಬಳಸಬಹುದು, ಉತ್ತಮ ಅಂತ ಹೇಳ್ಬೋದು. ಪ್ರತಿನಿತ್ಯ ಅಟ್ಲೀಸ್ಟ್ ಎರಡನ್ನಾದರೂ ತಿನ್ನೋದಕ್ಕೆ ಟ್ರೈ ಮಾಡಿ. ನಿದ್ರಾಹೀನತೆ ಸಮಸ್ಯೆಯಿಂದ ಕೂಡ ದೂರ ಇರಬಹುದು ನೀವು ಪ್ರತಿನಿತ್ಯ ಈ ಬೆಟ್ಟದ ನೆಲ್ಲಿಕಾಯಿಯನ್ನು ಬಳಸೋದ್ರಿಂದ. ಅದರ ಜೊತೆಗೆ ಕೆಮ್ಮು ಕಡಿಮೆ ಆಗುತ್ತೆ, ಮತ್ತು ಮೊಡವೆ ಮಾರ್ಕ್ಸ್ ಏನಾದರೂ ಇದ್ದರೆ ಅದನ್ನು ಕೂಡ ಅವಾಯ್ಡ್ ಮಾಡ್ಬೋದು. ಸೊ ಇಷ್ಟೆಲ್ಲ ಅಡ್ವಾಂಟೇಜಸ್ ಇರುವಂತಹ ಬೆಟ್ಟದ ನೆಲ್ಲಿಕಾಯಿನ ತಿನ್ನಲಿಲ್ಲ ಅಂದರೆ 100% ಬೆಟ್ಟದ ನೆಲ್ಲಿಕಾಯಿ ಬೇಜಾರು ಮಾಡ್ಕೊಳ್ಳುತ್ತೆ. ಓಕೆನಾ? ಅದಕ್ಕೂ ಬೇಜಾರು ಮಾಡೋದು ಬೇಡ, ನಮ್ಮ ಹೆಲ್ತ್ಗೂ ಬೇಜಾರು ಮಾಡೋದು ಬೇಡ. ನಾವು ಎರಡನ್ನೂ ಖುಷಿಯಾಗಿರಿಸೋದಕ್ಕೆ ಪ್ರತಿನಿತ್ಯ ಬೆಟ್ಟದ ನೆಲ್ಲಿಕಾಯಿನ ತಿನ್ನೋಣ, ಹೆಲ್ದಿಯಾಗಿರೋಣ ಮತ್ತು ಆದಷ್ಟು ಇರುವಂತಹ ಲೈಫನ್ನು ಎಂಜಾಯ್ ಮಾಡಿ ಹ್ಯಾಪಿಯಾಗಿರೋಣ. ಓಕೆನಾ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.